ಐಪಿಡಿ ಸಾಲಪ್ಪನವರು ಅಜಾತ ಶತ್ರು. ಐಪಿಡಿ ಸಾಲಪ್ಪ ಅವ್ರ ಬಗ್ಗೆ ಅಂದರೆ ಭಾಳ ಅಭಿಮಾನ. ಬಹುಶಃ ಬಿನ್ನಿಪೇಟೆ ಅಂದರೆ ಬೆಂಗಳೂರು ನಗರದ ಹೃದಯ ಭಾಗ, ಮಾಗಡಿ ರೋಡ್, ನಾವು ಹುಟ್ಟಿದ ಪ್ರದೇಶ. ಸಾಕಷ್ಟು ಜನ ಪೌರ ಕಾರ್ಮಿಕರು ಮತ್ತು ಅವರ ಅವಲಂಬಿತರು ಸಹ ಬಿನ್ನಿಪೇಟೆ ಕ್ಷೇತ್ರದಲ್ಲೇ ಇದ್ದಿದ್ದು. ನಮ್ಮ ನಾಯಕರು ಐಪಿಡಿ ಸಾಲಪ್ಪ ಅವರು ಏನೊಂದು ಮಾರ್ಗಸೂಚಿ ಹೊರಡಿಸಿದ್ದಾರೆ, ಆ ಎಲ್ಲ ಮಾರ್ಗಸೂಚಿ ಪ್ರಕಾರ ಇವತ್ತು ಬೆಂಗಳೂರು ಸುಂದರ ಬೆಂಗಳೂರು, ಗ್ರ್ಯಾಂಡ್ ಬೆಂಗಳೂರು, ಸಿಲಿಕಾನ್ ಸಿಟಿ ಮತ್ತೀಗ ಗ್ರೇಟರ್ ಬೆಂಗಳೂರು ಆಗಬೇಕಂದ್ರೆ ಇದರಲ್ಲೆಲ್ಲ ಐಪಿಡಿ ಸಾಲಪ್ಪ ಅವರ ಪಾತ್ರ ಪ್ರಮುಖವಾಗಿದೆ.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಪೌರ ಕಾರ್ಮಿಕರ ಪಿತಾಮಹ, ಜನರಲ್ ಕ್ಯಾಟಗರಿಯಲ್ಲಿ ದಲಿತ ಮಾದಿಗ ಸಮುದಾಯದ ಪೌರ ಕಾರ್ಮಿಕರ ಕುಟುಂಬಕ್ಕೆ ಸೇರಿದ್ರು ಕೂಡ MLA ಆಗಿ ಗೆದ್ದು ಬಿನ್ನಿಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸೈ ಎನಿಸಿಕೊಂಡು ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಕೇಂದ್ರ ಸರ್ಕಾರದಲ್ಲೂ ಕೂಡ ಗುರುತಿಸಿಕೊಂಡಂಥ ಮಹನೀಯರಾದಂಥ ಐಪಿಡಿ ಸಾಲಪ್ಪನವರ ಹುಟ್ಟುಹಬ್ಬ ಇದೇ ಡಿಸೆಂಬರ್ 11ನೇ ತಾರೀಕು ಬರಲಿದೆ. ಇದಕ್ಕೆ ಅನೇಕ ಗಣ್ಯಾತಿ ಗಣ್ಯರು ಶುಭ ಹಾರೈಕೆಗಳನ್ನು ನೀಡ್ತಾ ಇದ್ದಾರೆ. ನಮ್ಮೊಂದಿಗೆ ಇದ್ದಾರೆ ನಮ್ಮೆಲ್ಲರ ಅಚ್ಚುಮೆಚ್ಚು. BBMP ಅಂದ ತಕ್ಷಣ ಬಹಳಷ್ಟು ಉದಾಸೀನ ಮಾಡ್ತಾ ಇದ್ದಂಥ ಒಂದು ಕಾಲವನ್ನು ಬಿಟ್ಟು BBMP ಅಂದ ತಕ್ಷಣ ತಮ್ಮ ಭುಜಗಳನ್ನು ತಟ್ಕೊಳ್ಳುವಂಥ ಮತ್ತು ಹೆಮ್ಮೆಯಿಂದ ಎದೆ ಉಬ್ಬಿಸ್ಕೊಳ್ಳುವಂಥ ವಾತಾವರಣ ಕಲ್ಪಿಸಿದಂಥ ಮಹೋನ್ನತ ಹೋರಾಟಗಾರರು, ಕನ್ನಡ ಪ್ರೇಮಿ, ಕಲಾಪ್ರೇಮಿ, ಸಂಸ್ಕೃತಿ ಪ್ರೇಮಿ, ನಮ್ಮೆಲ್ಲ ಮೆಚ್ಚಿನ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಯ ಮಟ್ಟದ ನಾಯಕರು ಹೆಮ್ಮೆಯ ಅಮೃತರಾಜ್ ಸರ್ ಇದ್ದಾರೆ. ಅವರಿಂದ ಪೌರಕಾರ್ಮಿಕರ ಪಿತಾಮಹರಾಗಿರ್ತಕ್ಕಂಥ ಐಪಿಡಿ ಸಾಲಪ್ಪನವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಕೆಗಳನ್ನು ಕೇಳಿ ಪಡ್ಕೊಳ್ಳೋಣ.
ನಮಸ್ಕಾರ. ಮೊದಲನೇದಾಗಿ ಪೌರ ಕಾರ್ಮಿಕರ ಪಿತಾಮಹ, ದಲಿತ ವರ್ಗದ ಪಿತಾಮಹ, ಅಜಾತ ಶತ್ರು ಸನ್ಮಾನ್ಯ ಶ್ರೀ ದಿವಂಗತ ಐಪಿಡಿ ಸಾಲಪ್ಪನವರ 96ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಮ್ಮ ವಾಹಿನಿ ಮುಖಾಂತರ ಬೆಂಗಳೂರಿನ ಪೌರ ಕಾರ್ಮಿಕರಿಗೆ ಮತ್ತು ಅವರ ಒಂದು ಬಂಧು ಮಿತ್ರರಿಗೆ ಮತ್ತು ಅವರ ಎಲ್ಲ ಸಮಸ್ತ ಹಿತೈಷಿಗಳಿಗೆ, ಮೇಲಾಗಿ ಸೂರ್ಯಚಂದ್ರ ಮಂಜಣ್ಣ ಅವರು ಭಾಳ ಅಭಿಮಾನ ಇಟ್ಟಿದ್ದಾರೆ. ಐಪಿಡಿ ಸಾಲಪ್ಪ ಅವ್ರ ಬಗ್ಗೆ ಅಂದರೆ ಭಾಳ ಅಭಿಮಾನ. ಅವ್ರಿಗೂ ಸಹ ನಮಗೆ ನಿಮ್ಮ ವಾಹಿನಿ ಮುಖಾಂತರ ಸಾಲಪ್ಪ ಅವರ ಒಂದು ಹುಟ್ಟುಹಬ್ಬದ ಶುಭಾಶಯ ಹೇಳೋದಕ್ಕೆ ಅವರೂ ಸಹ ಕಾರಣಕರ್ತರು. ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಬಹುಶಃ ಬಿನ್ನಿಪೇಟೆ ಅಂದರೆ ಬೆಂಗಳೂರು ನಗರದ ಹೃದಯ ಭಾಗ, ಮಾಗಡಿ ರೋಡ್, ನಾವು ಹುಟ್ಟಿದ ಪ್ರದೇಶ. ಶಂಕರಪ್ಪ ಗಾರ್ಡನ್ ಅಂದರೆ ನಾನು ಮಾಗಡಿ ರೋಡಲ್ಲೇ ಹುಟ್ಟಿದ್ದು.
ಬಹುಶಃ ಸಾಕಷ್ಟು ಜನ ಪೌರ ಕಾರ್ಮಿಕರು ಮತ್ತು ಅವರ ಅವಲಂಬಿತರು ಸಹ ಬಿನ್ನಿಪೇಟೆ ಕ್ಷೇತ್ರದಲ್ಲೇ ಇದ್ದಿದ್ದು. ಹಾಗಾಗಿ ನಮ್ಗೆ ಆವಾಗಲೇ ಚಿಕ್ಕಂದಿನಲ್ಲೇ ಹೇಳ್ತಿದ್ರು ನಮ್ಮ ನಾಯಕರು ಐಪಿಡಿ ಸಾಲಪ್ಪ ಅವರು ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಆಯೋಗದಲ್ಲೂ ಸಹ ಪ್ರಮುಖ ಹುದ್ದೆನ ನಿಭಾಯಿಸಿರೋರು, ಪೌರ ಕಾರ್ಮಿಕರ ಪಿತಾಮಹ ಅಂತ. ಅವರು ಏನೊಂದು ಮಾರ್ಗಸೂಚಿ ಹೊರಡಿಸಿದ್ದಾರೆ, ಪೌರ ಕಾರ್ಮಿಕರಿಗೆ ಏನು ಸೌಲಭ್ಯ ದೊರಕಬೇಕು, ಆ ಎಲ್ಲ ಮಾರ್ಗಸೂಚಿ ಪ್ರಕಾರ ಇವತ್ತು ಬೆಂಗಳೂರು ಸುಂದರ Bengaluru, grand Bengaluru, silicon city ಮತ್ತೀಗ ಗ್ರೇಟರ್ ಬೆಂಗಳೂರು ಆಗಬೇಕಂದ್ರೆ ಇದರಲ್ಲೆಲ್ಲ ಐಪಿಡಿ ಸಾಲಪ್ಪ ಅವರ ಒಂದು ಪಾತ್ರ ಪ್ರಮುಖವಾಗಿದೆ ಅಂತ ಈ ಸಂದರ್ಭದಲ್ಲಿ ಭಾಳ ಹೆಮ್ಮೆಯಿಂದ ಹೇಳೋಕ್ಕೆ ಇಚ್ಛೆ ಪಡ್ತೀವಿ. ಬಹುಶಃ ನಾನು ಭಾಳ ಯೋಚನೆ ಮಾಡ್ತಾ ಇರ್ತೀವಿ, ಹಿಂದಕ್ಕೂ ಆಗಲ್ಲ ಮುಂದಕ್ಕೂ ಆಗಲ್ಲ, ಏನಾದರೂ ಒಂದು ಏಕೈಕ ವ್ಯಕ್ತಿ ಪ್ರತಿಮೆ ಇದೆ ಅಂದರೆ ಅದು ಐಪಿಡಿ ಸಾಲಪ್ಪ ಅವರದೇ. ಯಾಕಂದರೆ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಮುಖಂಡತ್ವ ವಹಿಸಿ ಅವರ ಒಂದು ಸವಿ ನೆನಪು, ಅವ್ರು ಮಾಡಿರೋ ಒಂದು ಸೇವೆಯನ್ನು ಮೆಚ್ಚಿ ಅದು ಪಾಲಿಕೆ ಕೇಂದ್ರ ಕಚೇರಿಯಲ್ಲಿ ಒಂದು ಪ್ರತಿಮೆ ಇಡಬೇಕಂದ್ರೆ ಅದು ಸಾಮಾನ್ಯದ ವಿಷಯ ಅಲ್ಲ. ಅದು ಅವರ ಶ್ರಮಕ್ಕೆ ತಕ್ಕಂತೆ ಅವರ ಒಂದು ನೆನಪು ಸದಾ ಅಮರವಾಗಿ ಚಿರವಾಗಿರಬೇಕು ಅಂದರೆ ಆ ಪ್ರತಿಮೆ ನೋಡಿ ನೋಡಿ ಗೊತ್ತಿಲ್ಲದಿದ್ದವರು ಈಗಿನ ಪೀಳಿಗೆಗೆ, ಹೊಸ ಜನ್ರೇಷನ್ಗೆ ಗೊತ್ತಿರಲ್ಲ, ಅದು ತಿಳ್ಕೊತಾರೆ ಯಾರು ಅವರು, ಓ ಹೌದಾ, ಪೌರ ಕಾರ್ಮಿಕರ ಮುಖಂಡರು ಐಪಿಡಿ ಸಾಲಪ್ಪ ಅವರು, ದಲಿತ ವರ್ಗದ ಕಣ್ಮಣಿ ಅಂತಲೇ ಎಲ್ಲ ಭಾವಿಸ್ಕೊಂಡು ಭಾಳ ಹೆಮ್ಮೆಯಿಂದ ಆ ಒಂದು ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು ನಾನು ನೋಡ್ದಂಗೆ 2-3 ಕಾರ್ಯಕ್ರಮ ಮಾಡ್ತಾರೆ. ಅವರ ಒಂದು ಮರಣ ಹೊಂದಿದ ದಿನಾಂಕ ಆಗ್ಬೋದು, ಅಥವಾ ಹುಟ್ಟುಹಬ್ಬ ಆಗ್ಬೋದು, ಇಲ್ಲ ಬೇರೆ ಬೇರೆ ಏನಾದರೂ ಒಂದು ಅವಕಾಶಗಳು ಸಿಕ್ಕಿದಾಗ ಅಂಬೇಡ್ಕರ್ ದಿನಾಚರಣೆ ಸಂದರ್ಭದಲ್ಲಿ ಪ್ರತಿಯೊಂದು ಇದರಲ್ಲೂ ಸಹ ಅವ್ರನ್ನ ಸ್ಮರಣೆ ಮಾಡೋದಿದೆಯಲ್ಲ, ಅದು ಅವರ ಕೊಡುಗೆ ಭಾಳ ಅಮೂಲ್ಯವಾದ್ದು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಅಣ್ಣ, ಈಗ ಅವರ ಪ್ರತಿಮೆಗೆ ತಾವು ಕೂಡ ಬಹಳ ಗೌರವ ಕೊಡ್ತೀರಿ. ಅಲ್ಲಿ ಈಗ ಮುಂಬರುವವರ ಹುಟ್ಟುಹಬ್ಬಕ್ಕೆ ಸ್ವಲ್ಪ ಸಿಂಗಾರದ ಕೊರತೆ ಇದೆ, ಸ್ವಚ್ಛತೆ ಕೊರತೆ ಇದೆ ಅಂತ ಹೇಳ್ತಿದ್ದಾರೆ.
ಈಗಾಗಲೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದಿದ್ದು ಈಗ JB ಆಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿರೋದ್ರಿಂದ ಇದು ಕೇಂದ್ರ ಕಚೇರಿ ಆವರಣ ಬಂದು ಬೆಂಗಳೂರು ಸೆಂಟ್ರಲ್ ಅಂದರೆ ಬೆಂಗಳೂರು ಕೇಂದ್ರಕ್ಕೆ ಬರುತ್ತೆ. ಹಾಗಾಗಿ ಈ ಕೇಂದ್ರದ ಆಯುಕ್ತರನ್ನು ಸಂಪರ್ಕ ಮಾಡಿ ಅದನ್ನು ಏನು ನಾವು MPD ಅಂತಿತ್ತು, ಅದು ಒಂದು ಧ್ವನಿ ಎತ್ತಿದ್ರೆ ಇಷ್ಟೊತ್ತು ಕೆಲಸ ಆಗ್ಬಿಡ್ತಾಯಿತ್ತು. ಈಗ ಅಲ್ಲಿರೋ ಆಯುಕ್ತರಿಗೂ ನಾವು ಸಹ ಹೇಳಿ ಅಲ್ಲಿರೋ ಇಂಜಿನಿಯರ್ಗಳು ಗಮನಕ್ಕೆ ತಂದು ಕೂಡಲೇ ಏನು ನನಗೆ ಗೊತ್ತಿರಲಿಲ್ಲ, ಸುತ್ತಮುತ್ತಲು ಹೋದಾಗೆಲ್ಲ ನಾನು ತುಂಬ ಚೆಂದಾಗಿ ಕಾರ್ಯಕ್ರಮ ಆಗ್ಬೋದು, ಅವ್ರಿಗೆ ಮಾಲಾರ್ಪಣೆ ಮಾಡೋದಾಗಲಿ ಪ್ರತಿಯೊಂದರಲ್ಲೂ ತುಂಬ ಚೆನ್ನಾಗಿತ್ತು. ಈಗ ಸರ್ ಹೇಳ್ದಂಗೆ ನನಗೆ ಗೊತ್ತಾಗಿದೆ, ಅದನ್ನು ನಾವೇ ಮಾಡಿಸೋಣ, ಅದನ್ನೇನು ಮಹಾನಗರ ಪಾಲಿಕೆ ಮಾಡಿಸ್ಬೇಕು ಅಂತೇನಿಲ್ಲ. ಬಣ್ಣ ಹೊಡೆಸೋ ಕೆಲಸ ಆಗ್ಬೋದು, ಪ್ರತಿಮೆಗೆ ಬಣ್ಣ ಹೊಡೆಯೋ ಕೆಲಸ ಆಗ್ಬೋದು, ಏನಾದರೂ ಅಕ್ಕಪಕ್ಕ ಏನಾದರೂ ಸ್ವಚ್ಛತೆ ಕೆಲಸ ಇದ್ದರೆ ಅದನ್ನು ನಾವೇ ಮಾಡಿಸೋಣ. ಅದು ನಾಳೆ ಒಂದು ಸತಿ ನಾನು ನೋಡ್ತೀನಿ, ನನ್ನ ಕೈಯಲ್ಲಿ ಆಗೋದಾದರೆ ನಾವು ನಾಳೆ ಈ ವಾರದಲ್ಲೇ ಹುಟ್ಟುಹಬ್ಬಕ್ಕೆ ಮುಂಚಿತವಾಗೇ ಮಾಡಿಸ್ತೀವಿ. ಇಲ್ಲ ಅಂದರೆ ಮನೆಯ ಮುಖ್ಯ ಯಾರು ಆಯುಕ್ತರಿದ್ದಾರೆ, ಕೇಂದ್ರ ವಲಯ ಆಯುಕ್ತರು, ಅವ್ರ ಗಮನಕ್ಕೆ ತಂದುಬಿಟ್ಟು ನಾವು ಅದನ್ನು ಇನ್ನೊಂದು 2-3 ದಿನದಲ್ಲೇ ಮಾಡಿಸ್ಕೊಡ್ತೀವಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀವಿ. ಈ ಕಾಲದಲ್ಲಿ ವಾಹಿನಿಗಳನ್ನು ಮಾಡೋದು ತುಂಬ ಕಷ್ಟ.
ಯಾಕಂದರೆ ಈಗಿನ ಪರಿಸ್ಥಿತಿಯಲ್ಲಿ ನನ್ನ ವೈಯಕ್ತಿಕವಾಗಿ ನಾನು ಸಹ ಭಾಳ ಮಾಧ್ಯಮದವರು ಇದ್ದಾರೆ, ಯೂಟ್ಯೂಬವರು ಇದ್ದಾರೆ, ಪತ್ರಕರ್ತರು ಇದ್ದಾರೆ. ಅಂಥದ್ರಲ್ಲಿ ನೀವು ಅಷ್ಟೇ ನಿಮ್ಮ ವರ್ಗಕ್ಕಾಗಲಿ, ನಾಡು ನುಡಿ ಕೆಲಸ ಮಾಡುವಂಥದ್ದಾಗಲಿ, ಬೆಂಗಳೂರಿನ ಸಮಸ್ಯೆಗಳನ್ನ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತರೋದ್ರಲ್ಲಿ ಭಾಳ ಪ್ರಮುಖವಾಗಿ ನೀವು ಪಾತ್ರ ವಹಿಸಿದ್ದೀರಾ. ಹಾಗಾಗಿ ಸಮುದಾಯ ಟಿವಿಗೂ ಒಳ್ಳೆಯದಾಗಲಿ. ನಾವು ಸಹ ಏನಂದರೆ ಮಾತು ಕೊಡೋಕೆ ಭಯ, ಹಂಗೆ ಮಾಡ್ಬೇಕು ಖುಷಿ. ದೊಡ್ಡವರು ಒಂದು ಗಾದೆ ಹೇಳ್ತಾರೆ, ಖುಷಿಯಾಗಿದ್ದಾಗ ದುಃಖದಾಗಿದ್ದಾಗ ಮಾತು ಕೊಡಬಾರ್ದು ಅಂತ. ಅವೆರಡು ಮಾತಂತೂ ನಾನು ಕೊಡೋದಕ್ಕೆ ಹೋಗಲ್ಲ. ಸಮಯ ಸಂದರ್ಭ ಬಂದಾಗ ನಾವು ನಮ್ಮ ಕಡೆಯಿಂದ ನಿಮ್ಮ ವಾಹಿನಿಗೆ ಏನು ಸಹಕಾರ ಬೇಕೋ ಖಂಡಿತ ಮಾಡ್ತೀವಿ ಹೇಳೋಕ್ಕೆ ಇಚ್ಛೆಪಡ್ತೀವಿ. ಬಹುಶಃ 2025 ಭಾಳ ಸವಾಲಿನ ವರ್ಷ ನನಗೆ. ಯಾಕಂದರೆ ಪಹಲ್ಗಾಮಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮಾಡ್ಕೊಂಬಂದು ನೀವು ಕೇಂದ್ರ ಕಚೇರಿಯಲ್ಲಿರೋ ಆದಿಶಕ್ತಿ ದೇವಸ್ಥಾನ ಸಂಪೂರ್ಣ ನವೀಕರಣ ನಾವೇ ಮಾಡಿದ್ದೀವಿ. ಅದು ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ಯಾಕಂದರೆ ಅದು ಯಾರು ಮಾಡದೇ ಇರುವಂಥ ಕೆಲಸ. 4-5 ವರ್ಷಗಳಿಂದ ಅದು ಕೆಲಸ ವಿಳಂಬವಾಗ್ತಿತ್ತು, ಹಣಕಾಸಿನ ಸಮಸ್ಯೆ ಇದ್ದಿತ್ತು. ನಾವು ನೌಕರೆಲ್ಲ ಒಂದುಗೂಡಿ ನಮ್ಮ ವೇತನದಲ್ಲಿ 1000 ರೂಪಾಯಿ ಕಟಾವಣೆ ಮಾಡಿ ಬಹುಶಃ 1 ಕೋಟಿ ಚಿಲ್ಲರೆ ಮೇಲೆ ನಮ್ಮ ನೌಕರು ಸಹಕಾರದಿಂದ ಇವತ್ತು ಆ ದೇವಸ್ಥಾನ ಆಗಿದೆ. ಹಾಗಾಗಿ ಸ್ವಲ್ಪ ಸವಾಲಿನ ಕೆಲಸ ಮುಂಬರುವ ದಿನಗಳಲ್ಲಿ ನನಗೆ ಮನಸ್ಸಲ್ಲಿದೆ, ನಾನು ಹೇಳಲ್ಲ, ನಾನು ಮಾಡಿ ತೋರಿಸೋಣ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಆ ಹೃದಯ ತುಂಬಿ ಮಾತಾಡ್ತಾರಲ್ಲ, ಅದರಲ್ಲಿ ಸಾವಿರ ಆನೆ ಬಲೆ ಸಿಕ್ದಂಗಾಯಿತು. ತಮ್ಮ ಹಿತನುಡಿಗಳಿಗೆ, ನಿಮ್ಮ ಪ್ರೋತ್ಸಾಹಕ್ಕೆ ಸದಾ ಸಮುದಾಯ ಟಿವಿ ಚಿರಋಣಿಯಾಗಿರುತ್ತೆ. ಮತ್ತೊಮ್ಮೆ ಸಮಸ್ತ ಪೌರ ಕಾರ್ಮಿಕರ ಸಮುದಾಯದ ಪರವಾಗಿ ತಮಗೆ ಧನ್ಯವಾದಗಳು.